ಓಂ ಪಾರಂಪರಿಕ ವೈದ್ಯ ಪರಿಷತ್ ವತಿಯಿಂದ ಪಾರಂಪರಿಕ ವೈದ್ಯರ ಹಲವು ಬೇಡಿಕೆಗಳ ಬಗ್ಗೆ ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಹೋರಾಟ ಮಾಡುತ್ತಿರುವುದು. ಇದರ ನೇತೃತ್ವವನ್ನು ಪೂಜ್ಯ ಶ್ರೀ ಇಳಕಲ್ ಮಠದ ಬಸವ ಪ್ರಸಾದ್ ಮಹಾಸ್ವಾಮಿಗಳು ವಹಿಸಿಕೊಂಡಿದ್ದರು.
ಇದ್ದೀರಿ. ನಿಜಕ್ಕೂ ಬಹಳ ವರ್ಷದಿಂದ ತಾವು ಈ ಸರ ಈ ಒಂದು ಎಲ್ಲ ಸರ್ ಕರ್ನಾಟಕದ ಎಲ್ಲ ಬೇಕು ಬೇಡಿಕೆಗಳು ತಮಗೆ ಅರಿವಿದೆ. ದಯಮಾಡಿ ಅದನ್ನು ಸರ್ಕಾರದ ಮುಂದಿಟ್ಟು ನಮಗೆ ಕೊಡಿಸ್ತೀರಿ ಅನ್ನುವಂಥ ಭರವಸೆ ನಮ್ದೇ ನಮ್ದಾಗಿದೆ. ಅದಕ್ಕೆ ತಾವು ಇದ್ರ ಬಗ್ಗೆ ಒಂದಿಷ್ಟು.
ಅಖಿಲ ಕರ್ನಾಟಕ ಪಾರಂಪರಿಕ ಪರಿಷತ್ ಹಾಗೂ ಸಂಘಗಳ ಒಕ್ಕೂಟ ಇದರ ಸಾರಥ್ಯವನ್ನು ವಹಿಸಿರುವ ಸ್ವಾಮೀಜಿಯವರು ಸ್ವಾಮೀಜಿಯವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತಾ, ಅತಿ ಪ್ರಮುಖವಾದಂಥ ಪಾರಂಪರಿಕ ವೈದ್ಯ ಪರಿಷತ್ತಿನ ಬಗ್ಗೆ ನಿಮ್ಮ ಬೇಡಿಕೆಗಳನ್ನು ಕೂಡ ನಾನು ಒಂದರಿಂದ ಆರು ಬೇಡಿಕೆಗಳನ್ನು ಇಟ್ಟಿದ್ದೇನೆ. ಪಾರಂಪರಿಕ ವೈದ್ಯ ಅಭಿವೃದ್ಧಿ ನಿಗಮ, ತಲೆಮಾರುಗಳಿಂದ ಉಳಿಸಿಕೊಂಡು ಬಂದಿರುವ ಪಾರಂಪರಿಕ ವ್ಯವಸ್ಥೆ, ಹಿರಿಯ ಪಾರಂಪರಿಕ ವೈದ್ಯರನ್ನು ಗುರುತಿಸುವುದು, ನಶಿಸಿ ಹೋಗುತ್ತಿರುವ ಔಷಧಿ ಸಸ್ಯಗಳನ್ನು ಬೆಳೆಸುವುದು, ಹಿರಿಯ ಪಾರಂಪರಿಕ ಪ್ರತಿ ತಿಂಗಳು ಗೌರವಧನ, ಪ್ರತಿ ವರ್ಷ ಪಾರಂಪರಿಕ ವೈದ್ಯರ ಮೂರು ದಿನಗಳ ಸಮ್ಮೇಳನ ನಡೆಸಲು ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಜೂರು ಮಾಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ತುಂಬಾ ಇದು ಇತಿಹಾಸದಲ್ಲಿ ಬಹಳ ಮುಖ್ಯವಾದದ್ದು. ಇದೆಲ್ಲ ಅಲೋಪತಿಕ್ಕು ಈ ಮೆಡಿಸನ್ ಎಲ್ಲಾನು ಇತ್ತೀಚೆಗೆ ಬರೋದು ಐವತ್ತು ವರ್ಷದ ಹಿಂದೆ. ಮುಂದೆ ಐವತ್ತು ವರ್ಷಕ್ಕೆ ಹಿಂದೆ ಹೋದ್ರೆ ರಾಜ ಮಹಾರಾಜರ ಕಾಲ ಶತಮಾನಗಳಿಂದ ಸಾವಿರಾರು ವರ್ಷಗಳಿಂದ ಉಳಿದು ಬೆಳೆದಿರುವಂತ ಗಮನಕ್ಕೆ ತಂದು ಪತ್ರವನ್ನು ಬರೆದು, ಇಲಾಖಾ ಮಂತ್ರಿಗಳಿಗೂ ಕೂಡ ಪತ್ರವನ್ನು ಬರೆದು ಇದನ್ನು ಉಳಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತೇಳಿ ತಮ್ಮೆಲ್ಲರಿಗೂ ಆಶ್ವಾಸನೆ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸರ್ಕಾರದ ಪರವಾಗಿ.
ದಾವಣಗೆರೆಗೆ ಹೋಗ್ಬೇಕಾಗಿತ್ತು.